ನಮಸ್ಕಾರ, ನನ್ನ ಹೆಸರು ಜಗದೀಶ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೋಕುಲ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ 11, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು.
ಚಟುವಟಿಕೆ ಸಂಖ್ಯೆ 11.1. ಚಟುವಟಿಕೆಯ ಹೆಸರು ಉತ್ತಮ ವಿದ್ಯುತ್ ವಾಹಕ ಮತ್ತು ದುರ್ಬಲ ವಾಹಕಗಳನ್ನು ಕಂಡುಹಿಡಿಯುವುದು.
ಇದಕ್ಕೆ ಬೇಕಾದ ಸಾಮಗ್ರಿಗಳು: ವಾಹಕಗಳು, ಒಂದು ಸ್ಕೈವರ್, ಒಂದು ತಂತಿ, ಎರಡು ಕಡೆ ಕೆತ್ತಿದ ಪೆನ್ಸಿಲ್, ಒಂದು ಚಾಕು, ಒಂದು ತಾಮ್ರ, ಒಂದು ಮೊಳೆ, ಒಂದು ಕಬ್ಬಿಣದ ಅವಾಹಕ, ಒಂದು ರಬ್ಬರ್, ಒಂದು ಪೆನ್, ಒಂದು ಒಣಕಟ್ಟಿಗೆ, ಒಂದು ಚಾಪೀಸ್, ಒಂದು ಪೆನ್, ಪ್ಲಾಸ್ಟಿಕ್ ಪೆನ್. ನಮ್ಮ ಪರೀಕ್ಷಕ ಸರಿ ಇದೆ ಎಂದು ನೋಡೋಣ. ನಮ್ಮ ಪರೀಕ್ಷಕ ಸರಿ ಇದೆ.
ಇವಾಗ ಒಂದೊಂದಾಗಿ ನೋಡೋಣ. ಸ್ಕೈವರ್ ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತದೆ. ತಂತಿ.
ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ.
ಎರಡು ಕಡೆಗೆ ಎತ್ತಿದ ಪೆನ್ಸಿಲ್.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ.
ಚಾಕು.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ.
ತಾಮ್ರ.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ.
ಮೊಳೆ.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ.
ಕಬ್ಬಿಣದ ಪೀಸ್.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿದೆ. ಈಗ ಅವಾಹಕವನ್ನು ವೀಕ್ಷಿಸೋಣ.
ಒಂದು ರಬ್ಬರ್ ಪೈಪ್.
ಇದು ಬಲ್ಬ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿಲ್ಲ. ಇದು ಅವಾಹಕ.
ಒಂದು ಪೆನ್.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿಲ್ಲ.
ಮತ್ತು ಒಣಗಿದ ಕಟ್ಟಿಗೆ.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿಲ್ಲ.
ಚಾಪೀಸ್.
ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿಲ್ಲ.
Plastic pipe.
ಇದು ಲೈಟ್ ಮತ್ತು ಬಜರ್ ಹತ್ತಿಕೊಳ್ಳುತ್ತಿಲ್ಲ. ಇದರಿಂದ ನಾವು ಏನೆಂದು ತಿಳಿಯಬಹುದೆಂದರೆ, ವಾಹಕದಿಂದ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ, ಅದಕ್ಕೆ ವಾಹಕ ಎನ್ನುವರು.
ಮತ್ತು ಅವಾಹಕ ಸುಲಭವಾಗಿ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ, ಅದಕ್ಕೆ ಅವಾಹಕ ಎನ್ನುವರು.
ಧನ್ಯವಾದಗಳು.